ಕೋಲಾರ ತಾಲೂಕಿನ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದ ಕುರುಗಲ್ ಗೇಟ್ ಬಳಿ ಇರುವ ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯದಲ್ಲಿ ಅದ್ದೂರಿ ಗುರುಪೌರ್ಣಿಮಾಚರಣೆ.
ಸಾಯಿನಾಥದೇವತಾಭ್ಯೋ ನಮಃ. ಪುಷ್ಪಾರ್ಚನಾವಜಾಂತ ಕರಿಷ್ಯೆ. ಓಂ ಸಾಯಿನಾಥಾಯ ನಮಃ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಶ್ರೀ ಕೃಷ್ಣ ರಾಮ ಶಿವ ಮಾರುತ್ಯಾದಿರೂಪಾಯ ನಮಃ. ಶ್ರೀ ಶೇಷಾಯ ನಮಃ. ಶ್ರೀ ಗೋದಾಕರಿ ಶಿರಡಿವಾಸಿನೇ ನಮಃ. ಭಕ್ತಕಲ್ಯಾಣಾಯ ನಮಃ. ಶ್ರೀ ಸರ್ವನಿರಾಯ ನಮಃ. ಶ್ರೀ ಭೂತವಾಸಾಯ ನಮಃ. ಶ್ರೀ ಭೂತಭವಿಷ್ಯತ್ವಜಿತಾಯ ನಮಃ. ಶ್ರೀ ಕಾಲತೀತಾಯ ಕಾಲಾಯ ನಮಃ. ಶ್ರೀ ಕಾಲಕಾಲಾಯ ನಮಃ. ಶ್ರೀ ಕಾಲಸರ್ಪದಮನಾಯ ಮೃತ್ಯುಂಜಯಾಯ ನಮಃ. ಶ್ರೀ ಅಮರ್ತ್ಯಾಯ ನಮಃ. ಶ್ರೀ ಮುತ್ರಯಪ್ರದಾಯ ನಮಃ. ಶ್ರೀ ಜೀವಧಾರಾಯ ನಮಃ. ಸರ್ವಧಾರಾಯ ನಮಃ. ಶ್ರೀ ನಿತ್ಯಾ ಓಂ ಶ್ರೀ ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾದಿವಾಸ ಸದಾ ಶ್ರಾವಿಣಂ ರಿಕ್ತಮಪ್ಯಂ ಪ್ರಿಯಂತಂ ತರುಂ ಸದ್ಗುರುಂ ಸಾಯಿನಾಥಂ. ಈ ದೇವಸ್ಥಾನ ಕಟ್ಟಿ ಎರಡ್ ಸಾವಿರದ ಎಂಟರಲ್ಲಿ ಕಟ್ಟಿರುವಂಥದ್ದು. ಇದು ಒಂದು ಎರಡ್ ಸಾವಿರದ ಎಂಟರಲ್ಲಿ ಪ್ರತಿಷ್ಠೆ ಮಾಡಿರುವಂಥದ್ದು ಸಾಯಿಬಾಬಾನ. ಅವತ್ತಿಂದ ಇಲ್ಲಿ ನಾಲ್ಕು ವರ್ಷ ಜನ ಯಾರೂ ಬರ್ತಾ ಇರಲಿಲ್ಲ. ಪ್ರತಿದಿನ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಪ್ರಸಾದನ ದಾರಿಯಲ್ಲಿ ಹೋಗ್ತಾ ಕೊಟ್ಕೊಂಡು ಹೋದ್ರು. ನಾಲ್ಕು ವರ್ಷ ಆದ್ಮೇಲೆ ಭಕ್ತಾದಿಗಳು ಬಂದು ಏನು ಒಂದು ಅವ್ರ ಕೋರಿಕೆ ಏನು ಕೇಳ್ಕೊಂಡಿದಾರೋ ಅಲ್ಲಿಂದ ಆಚೆ ಅವರೆಲ್ಲ ನೆರವೇರಿದೆ. ಹಾಗಾಗಿ ಭಕ್ತಾದಿಗಳು ಇವಾಗ ನಾವು ಯಾರನ್ನೂ ಕರೆಯೋಷ್ಟಿಲ್ಲ. ಎಷ್ಟೇ ಪ್ರಸಾದ ಮಾಡಲಿ ಭಕ್ತಾದಿಗಳು ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಕೂತ್ಕೊಳಕ್ಕಾಗದಿದ್ದ ಹುಡುಗಿ ಇವತ್ತು ನಡೀತಾ ಇದೆ, ನಡೆಯುವಂತವಳಾಗಿದೆ. ಪಿಡಿಸ್ ಬರ್ತಾ ಇರೋ ಇವತ್ತು ಪಿಡಿಸಿಲ್ಲ. ಏನಕ್ಕೆ ಇಪ್ಪತ್ತೈದು ಸಲ ಪಿಡಿಸ್ ಬರ್ತಾ ಇತ್ತು, ಇವತ್ತು ಒಂದ್ಸಲಿ ಪಿಡಿಸಿಲ್ಲ ಹುಡುಗನಿಗೆ, ಪೂರ್ತಿ ಮೇಲಾಗಿದೆ. ಎಷ್ಟೋ ಜಮೀನು ಕೇಸುಗಳಿದ್ದವರೆಲ್ಲ ಕೇಸುಗಳು ಕ್ಲಿಯರ್ ಆಗಿವೆ. ಇಲ್ಲಿ ಬಂದು ಏನೊಂದು ಭಕ್ತಿಯಿಂದ ಏನು ಕೇಳ್ಕೊಂತಾರೋ ಅದಕ್ಕೆ ಎಲ್ಲ ಎಲ್ಲ ನೆರವೇರ್ತಾ ಇದೆ.
ಸ್ವಾಮಿ, ವಿಶೇಷ ಪೂಜೆ ಯಾವಾಗಿರುತ್ತೆ?
ಪ್ರತಿ ಗುರುವಾರನೂ ವಿಶೇಷ ಪೂಜೆ ಇರುತ್ತೆ.
ಬರೀ ಗುರುವಾರ ಮಾತ್ರ?
ಗುರುಪರ್ಣ ಪ್ರತಿದಿನವೂ ಪೂಜೆ ಇರುತ್ತೆ. ವಿಶೇಷ ಅಂದ್ರೆ ಗುರುವಾರ ವಿಶೇಷ ಪೂಜೆ ಆಗಿರುತ್ತೆ. ಪ್ರತಿದಿನನೂ ಅಭಿಷೇಕ ಎಲ್ಲ ಇರುತ್ತೆ.
ಇವತ್ತೇನು ವಿಶೇಷ ಸ್ವಾಮಿ?
ಇವತ್ತು ಗುರು ಪೌರ್ಣಮಿ.
ಏನೇನು ಈ ಕಾರ್ಯಕ್ರಮ?
ಬೆಳಗ್ಗೆ ಗಣ ಗಣಪತಿ ಪೂಜೆ, ಪುಣ್ಯ ಕಲಶ ಸ್ಥಾಪನೆ, ನವಗ್ರಹ ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತು ಹೋಮ, ಜಯಾದಿ ಹೋಮಗಳು, ಸಾಯಿಬಾಬಾ ಹೋಮ ಎಲ್ಲ ಆಯ್ತು ಇವತ್ತು. ಪಂಚಾಮ ದೇವರಿಗೆ ಪಂಚಾಮೃತ ಅಭಿಷೇಕ.
ಎಲ್ಲ ಇವಾಗ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬಂದಿದ್ದಾರೆ.
ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ ಸ್ವಾಮಿ ಬೆಳಗ್ಗೆ? ಇನ್ನ ಎಷ್ಟು ಜನ
ಬರ್ತಾರೆ ಇನ್ನು ಸಂಜೆ ರಾತ್ರಿ ಹತ್ತು ಗಂಟೆವರೆಗೂ ಬರ್ತಾರೆ. ಇನ್ನೂ ಒಂದು ನಾಲ್ಕು ಸಾವಿರ ಜನ ಬರ್ತಾರೆ.
ಬರ್ತಾರೆ?
ನಾಲ್ಕೈದು ಸಾವಿರ ಜನ ಮೇಲೆ ಬರ್ತಾರೆ ಇನ್ನು.
ತಮಗೆ ಸಹ ಅರ್ಚಕರಾಗಿ ಯಾರ್ಯಾರು ತಮಗೆ ಸಹಾಯ?
ಮಂಜುನಾಥ್ ಅಂತೇಳಿ,
ಇನ್ನೊಬ್ರು ಒಳಗಡೆ.
ಅಮಿತ್ ಅಯ್ಯರ್ ಅಂತ, ಸಾಯಿ ನಂದನ್.
ಬಾ ಬಾ.